ಮದ್ದೂರಿನಲ್ಲಿ Basangouda Patil Yatnal ಹವಾ ಕಂಡು ಪೊಲೀಸರೇ ದಂಗು. ಬಿಜೆಪಿ ಸೇರಿಸಿದ್ದಕ್ಕಿಂತ 3 ಪಟ್ಟು ಹೆಚ್ಚು ಜನ ಸೇರಿಸಿದ ಯತ್ನಾಳ್. ದಿಲ್ಲಿ ಹೈಕಮಾಂಡ್ ವರೆಗೂ ತಲುಪಿದ ಯತ್ನಾಳ್ ಮದ್ದೂರಿನ ಹವಾ. ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಘಟನೆಯಿಂದಾಗಿ ಉದ್ವಿಗ್ನಗೊಂಡಿದ್ದ ಮದ್ದೂರು ಈಗ ಶಾಂತವಾಗಿದೆ. ಆದರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ಮೊನ್ನೆಯಷ್ಟೇ ಬಿಜೆಪಿಯ ಘಟಾನುಘಟಿ ನಾಯಕರುಗಳು ಮದ್ದೂರಿಗೆ ಕಾಲಿಟ್ಟು ನಿಮ್ಮ ಜೊತೆ ನಾವಿದ್ದೀವಿ ಅಂತ ಅಬ್ಬರಿಸಿ ಬೊಬ್ಬರಿದಿದ್ರು. ಇದರ ನಡುವೆ ಹಿಂದೂ ಫೈರ್ ಬ್ರ್ಯಾಂಡ್ Basangouda Patil Yatnal ಕೂಡ ಮದ್ದೂರಿಗೆ ಭೇಟಿ ನೀಡಿದ್ದು, ಈ ವೇಳೆ ಅವರಿಗೆ ಹಿಂದೂ ಕಾರ್ಯಕರ್ತರಿಂದ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ಇನ್ನು ಈ ವೇಳೆ ಭಾಷಣ ಮಾಡಿದ ಯತ್ನಾಳ್ ಅವರ ಒಂದೊಂದು ಮಾತು ಕೂಡ ಸಿಡಿಗುಂಡಿನಂತಿತ್ತು. ಹಾಗೆ ಪಕ್ಷ ಹಾಗೂ ಪಕ್ಷದ ಚಿಹ್ನೆಯನ್ನ ಕೂಡ ಘೋಷಣೆ ಮಾಡೇ ಬಿಟ್ರು. ಈ ಮೂಲಕ ತಮ್ಮನ್ನ ಹೊರಗಿಟ್ಟಿರುವ ಬಿಜೆಪಿ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ ಯತ್ನಾಳ್ರವರು. ಮದ್ದೂರಿನಲ್ಲಿ ಕಲ್ಲು ತೂರಾಟದ ವಿರುದ್ಧ ಅಕ್ಷರಶಃ ರೊಚ್ಚಿಗೆದ್ದಿದ್ದ ಬಿಜೆಪಿಯ ಘಟಾನುಘಟಿ ನಾಯಕರುಗಳು ಮದ್ದೂರಿನಲ್ಲಿ ಜನಜಾತ್ರೆಯನ್ನೇ ಸೇರಿಸಿದ್ರು. ಆದರೆ ಇದಾದ ಒಂದು ದಿನದ ಬಳಿಕ ಮದ್ದೂರಿಗೆ ಕಾಲಿಟ್ಟ Basangouda Patil Yatnal ರವರು ಬಿಜೆಪಿ ಸೇರಿಸಿದ್ದಕ್ಕಿಂತ 3 ಪಟ್ಟು ಹೆಚ್ಚು ಜನರನ್ನ ಸೇರಿಸಿ ಭದ್ರತೆಗಾಗಿ ಬಂದಿದ್ದಂತಹ ಪೊಲೀಸರೇ ದಂಗಾಗುವಂತೆ ಮಾಡಿದ್ರು. ಕಲ್ಲು ತೂರಾಟ ನಡೆಸಿದವರ ವಿರುದ್ಧ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದ Basangouda Patil Yatnal ರವರ ಒಂದೊಂದು ಮಾತಿಗೂ ಕೂಡ ಜನರ ಹರ್ಷೋದ್ಗಾರ, ಹುಡುಗರ ಕೇಕೆ. ಕಾಂಗ್ರೆಸ್ ಸರ್ಕಾರ ಹಾಗೂ ಸಿದ್ದರಾಮಯ್ಯನವರ ವಿರುದ್ಧ ಸಿಡಿಗುಂಡುಗಳ ಮಾತನ್ನಾಡಿದ ಯತ್ನಾಳ್ ರವರು ಸ್ವಪಕ್ಷದ ಹಾಗೂ ಬಿಜೆಪಿ ನಾಯಕರುಗಳ ಹೊಂದಾಣಿಕೆಯ ಬಗ್ಗೆ ಕೂಡ ಮಾತನಾಡಿದ್ರು. ಬಿಜೆಪಿಯವರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಬಿಜೆಪಿಯವರು ಹೊಂದಾಣಿಕೆ ರಾಜಕಾರಣವನ್ನ ಕೈ ಬಿಡಬೇಕು, ಇಲ್ಲದಿದ್ರೆ ನಾನು ಕೂಡ ಹೊಸ ಒಂದು ಪಕ್ಷವನ್ನ ಕಟ್ತೇನೆ, ಅದು ಹಿಂದೂ ಪಕ್ಷ. ಈ ಮೂಲಕ ಹೈಕಮಾಂಡ್ಗೆ ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ರು. ಭಾಷಣದ ಉದ್ದಕ್ಕೂ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಹಾಗೂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದ ಯತ್ನಾಳ್ರವರು ಮಾತಾಡ್ತಲೇ ಬಿಜೆಪಿ ಪಕ್ಷದ ಹಲವಾರು ನಾಯಕರುಗಳ ಕಾಲೆಳೆದರು. ಪ್ರತಾಪ್ ಸಿಂಹ, ನಾವೆಲ್ಲ ಹಿಂದೂಗಳ ಪರ ಮಾತನಾಡ್ತೇವೆ, ನಾವು ಪ್ರತಾಪ್ ಸಿಂಹ ಒಂದಾಗಿ ಹೊಸ ಸರ್ಕಾರ ತರುತ್ತೇವೆ, ಬಿಜೆಪಿಯವರು ನನ್ನನ್ನ ಗೌರವಯುತವಾಗಿ ನಡೆದುಕೊಳ್ಳದಿದ್ರೆ ಕರ್ನಾಟಕದಲ್ಲಿ ಹಿಂದೂ ಪಾರ್ಟಿಯನ್ನ ಕಟ್ತೇವೆ, ಹೊಸ ಪಕ್ಷದ ಗುರುತು JCB ಅಂತ ಘೋಷಣೆ ಮಾಡಿದ್ರು ಯತ್ನಾಳ್ರವರು. ಸಿಎಂ ಸಿದ್ದರಾಮಯ್ಯ ಸರ್ಕಾರ ಔರಂಗಜೇಬ್ ಸರ್ಕಾರ, ಕರ್ನಾಟಕಕ್ಕೆ ಒಬ್ಬ ಬುಲ್ಡೋಜರ್ ಬಾಬಾ ಬೇಕೋ ಬೇಡವೋ ಹೇಳಿ, ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಹೋಗಲು ಬಿಡಲ್ಲ, ಇವರು ಕಟ್ಟಿದ ಮಸೀದಿಗಳು ಅಕ್ರಮ, ಇನ್ಮುಂದೆ ಕರ್ನಾಟಕದಲ್ಲಿ ಇದೆಲ್ಲ ನಡೆಯಲ್ಲ, ನನಗೆ ಆಶೀರ್ವಾದ ಮಾಡಿದ್ರೆ ರಾಜ್ಯಾದ್ಯಂತ ಅಕ್ರಮವಾಗಿರುವ ಮಸೀದಿಗಳನ್ನು ತೆರವುಗೊಳಿಸ್ತೀವಿ ಅಂತ ಅಬ್ಬರಿಸಿ ಬೊಬ್ಬರಿದ್ರು ಯತ್ನಾಳ್ರವರು. ಯತ್ನಾಳ್ರವರ ಈ ಮದ್ದೂರಿನ ಹವಾ ಈಗ ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದೆ. ರಾಜ್ಯ ಬಿಜೆಪಿ ನಾಯಕರುಗಳಿಗೆ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟು ಭಾಷಣ ಬಿಗಿದಂತಹ ಯತ್ನಾಳ್ರವರು ದೆಹಲಿ ನಾಯಕರುಗಳ ಗಮನ ಸೆಳೆದಿದ್ದಾರೆ. ಒಂದು ವೇಳೆ ಮುಂದೇನಾದ್ರೂ ಬಿಜೆಪಿ ಪಕ್ಷಕ್ಕೆ ಪರ್ಯಾಯವಾಗಿ ಹಿಂದೂ ಪಕ್ಷವನ್ನ ಕಟ್ಟಿದ್ರೆ ಎಲೆಕ್ಷನ್ನಲ್ಲಿ ಬಿಜೆಪಿಯ ಮತಗಳಿಕೆಗೆ ಹೊಡೆತ ಬೀಳೋದಂತೂ ಪಕ್ಕ.
ಒಂದು ವೇಳೆ ಇವರೆಲ್ಲ ಸೇರಿ ಹಿಂದೂ ಪಕ್ಷವನ್ನ ಕಟ್ಟಿದ್ರೆ ಅದು ಕಾಂಗ್ರೆಸ್ಗೆ ವರವಾಗತ್ತೆ ಹೊರತು ಬಿಜೆಪಿಗಲ್ಲ. ಇದು ಬಿಜೆಪಿಗೆ ಮರಣ ಶಾಸನವಾಗಲಿದೆ. ಹಿಂದುತ್ವದ ಮತವನ್ನೇ ನಂಬಿರುವ ಬಿಜೆಪಿ ಪಕ್ಷಕ್ಕೆ ಹಿಂದುತ್ವವನ್ನೇ ಹೋಲುವ ಮತ್ತೊಂದು ಪಕ್ಷ ಏನಾದರೂ ಕಟ್ಟಿದ್ರೆ ಮತಗಳು ಛಿದ್ರವಾಗಿ ಕಾಂಗ್ರೆಸ್ಗೆ ಅಡ್ವಾಂಟೇಜ್ ಆಗುವ ಸಾಧ್ಯತೆ ಇದೆ. ಹೀಗಾಗಿಯೇ ಕೇಂದ್ರದ ಬಿಜೆಪಿ ನಾಯಕರುಗಳು ಈಗ ಯತ್ನಾಳ್ರವರ ಮೇಲೆ ಒಂದು ಕಣ್ಣನ್ನು ಇಟ್ಟಿದ್ದಾರೆ. ಮದ್ದೂರಿನಲ್ಲಿ ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನು ಹೊಡೆದ್ರು ಯತ್ನಾಳ್ರವರು, ಒಂದು ಬಿಜೆಪಿಗೆ ಮತ್ತೊಂದು ಕಾಂಗ್ರೆಸ್ಗೆ. ನಾನೊಬ್ಬ ಹಿಂದುತ್ವದ ಧ್ವನಿ, ನಾನೊಬ್ಬ ಹಿಂದುತ್ವದ ನಾಯಕ ಅಂತ ಕಾಂಗ್ರೆಸ್ಗೆ ಎಚ್ಚರಿಕೆಯ ಸಂದೇಶದ ಜೊತೆಗೆ ಬಿಜೆಪಿಯಲ್ಲಿ ನನ್ನನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂದ್ರೆ ನಾನು ಹೊಸ ಪಕ್ಷ ಕಟ್ಟಿ ಡ್ಯಾಮೇಜ್ ಮಾಡ್ತೀನಿ ನೋಡ್ತಾ ಇರಿ ಅಂತ ಬಿಜೆಪಿ ಪಕ್ಷಕ್ಕೂ ಕೂಡ ಎಚ್ಚರಿಕೆಯನ್ನ ರವಾನಿಸಿದ್ರು ಯತ್ನಾಳ್ರವರು. ಮದ್ದೂರಿಗೆ ಕಾಲಿಟ್ಟು ಕುಣಿದು ಕುಪ್ಪಳಿಸಿದ್ದ ಬಿಜೆಪಿ ನಾಯಕರುಗಳಿಗೆ ಒಂದೇ ದಿನದಲ್ಲಿ ಶೇಪ್ ಔಟ್ ಮಾಡಿ ಹೋಗಿದ್ದಾರೆ ಯತ್ನಾಳ್ರವರು. ಬಿಜೆಪಿಯ ಎಲ್ಲ ಘಟಾನುಘಟಿ ನಾಯಕರುಗಳು ಅಬ್ಬರಿಸಿ ಬೊಬ್ಬರಿಸಿದ್ರು. ಸಿಂಗಲ್ ಆರ್ಮಿಯಾಗಿ, ಸಿಂಗಲ್ ಸಿಂಗಮ್ಮಾಗಿ ಮದ್ದೂರಿಗೆ ಕಾಲಿಟ್ಟು ಯುವಕರ ಕಣ್ಮಣಿಯಾಗಿದ್ದಾರೆ ಯತ್ನಾಳ್ರವರು. ಇನ್ನು ಮದ್ದೂರಿನ ಕಾರ್ಯಕರ್ತರ ಹರ್ಷೋದ್ಗಾರವನ್ನ ಕಣ್ಣಾರೆ ಕಂಡ ಯತ್ನಾಳ್ರವರು, ನನ್ನ ಮೇಲೆ ನೀವೆಲ್ಲ ಇಷ್ಟೊಂದು ಅಭಿಮಾನ ಇಟ್ಕೊಂಡಿರೋದು ನೋಡಿ ನನಗೆ ಸಂತೋಷವಾಗ್ತಿದೆ, ನನ್ನ ರಾಜಕೀಯದ ಮುಂದಿನ ಜೀವನವನ್ನ ಮಂಡ್ಯದಿಂದಲೇ ಶುರು ಮಾಡ್ತೀವಿ ಅಂತ ಗುಟುರು ಹಾಕಿದ್ರು ಯತ್ನಾಳ್ರವರು. ಬಯಲು ಸೀಮೆಯ ನಾಯಕ ಯತ್ನಾಳ್ರವರು ಮೈಸೂರು ಭಾಗಕ್ಕೆ ಲಗ್ಗೆ ಇಟ್ಟಿರೋದು ಈಗ ಜೆಡಿಎಸ್ಗೂ ಕೂಡ ತಳಮಳ ಮತ್ತು ಆತಂಕ ಶುರುವಾಗಿದೆ. ಎಂದಿನಂತೆ ತಮ್ಮ ಕಾಂಟ್ರವರ್ಷಿಯಲ್ ಹಾಸ್ಯಭರಿತ ಹೇಳಿಕೆಗಳ ಮೂಲಕ ಮದ್ದೂರಿನ ಜನರ ಮನಸ್ಸು ಗೆದ್ದ ಯತ್ನಾಳ್ರವರು ಒಂದೇ ಏಟಿಗೆ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ ಹಾಗೂ ಜೆಡಿಎಸ್ ಪಕ್ಷದವರನ್ನ ನಿದ್ದೆಗೆಡಿಸುವಂತೆ ಮಾಡಿದ್ದಾರೆ. ಒಂದ್ ವೇಳೆ ಬಿಜೆಪಿಯವರು ಯತ್ನಾಳ್ರವನ್ನ ವಾಪಸ್ ಬಿಜೆಪಿಗೆ ಕರ್ಸ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಜೆಸಿಬಿ ಪಕ್ಷ ಉದಯ ಆಗುತ್ತೆ, ಅದು ಕೂಡ ಹಿಂದುತ್ವದ ಪಕ್ಷ. ಯತ್ನಾಳ್ರವರ ಟೀಮ್ ಎಲ್ಲ ಸಮಾನ ಮನಸ್ಕ ನಾಯಕರುಗಳು ಸೇರಿ ಹೊಸ ಹಿಂದೂ ಪಕ್ಷ ಕಟ್ಟೋ ಪ್ಲಾನ್ ಅನ್ನ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದಾರಂತೆ ಯತ್ನಾಳ್ ಟೀಮ್. ಒಂದ್ ವೇಳೆ ಬಿಜೆಪಿ ಮಾತುಕತೆಗೆ ಕರೀಲಿಲ್ಲ ಅಂದ್ರೆ ಪಕ್ಷ ಘೋಷಣೆಯಾಗೋದು ಪಕ್ಕ. ಅಲ್ಲಿಗೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಜೊತೆಗೆ ಮತ್ತೊಂದು ಪ್ರಾದೇಶಿಕ ಪಕ್ಷ ಸೇರ್ಕೊಳ್ಳೋದು ಫಿಕ್ಸ್. ಬಿಜೆಪಿಗೆ ಕಾಂಗ್ರೆಸ್ ಜೊತೆಗೆ ಮತ್ತೊಂದು ಹೊಸ ಪ್ರಾದೇಶಿಕ ಪಕ್ಷವನ್ನ ಎದುರಿಸುವ ಸವಾಲು ಮುಂದಿನ ಚುನಾವಣೆ ಎದುರಾಗಲಿದೆ. ಒಂದು ವೇಳೆ ಇದೇನಾದ್ರೂ ಮುಂದಿನ ಚುನಾವಣೆಗೆ ನಿಜವಾಗಿ ಹೋಗ್ಬಿಟ್ರೆ ಕಾಂಗ್ರೆಸ್ಗೆ ಇದು ಅಷ್ಟೊಂದು ಡ್ಯಾಮೇಜ್ ಅಲ್ಲ, ಇದು ಬಿಜೆಪಿಗೆ ನೇರ ನೇರ ಡ್ಯಾಮೇಜ್ ಆಗಲಿದೆ. ಹಿಂದುತ್ವದ ಮತಗಳನ್ನೇ ನಂಬಿರುವ ಬಿಜೆಪಿಗೆ ಹಿಂದುತ್ವದ ಮತಗಳು ಛಿದ್ರವಾಗುವ ಸಾಧ್ಯತೆ ಇದೆ. ಒಟ್ಟಾರೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಸಿಂಗಲ್ ಸಿಂಗಮ್ಮಾಗಿ ಮದ್ದೂರಿಗೆ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ಟು ಎಲ್ಲರ ನಿದ್ದೆಯನ್ನ ಕೆಡಿಸಿದ್ದಾರೆ. ಇಷ್ಟೆಲ್ಲ ಭಾಷಣ ಮಾಡಿದ್ಮೇಲೆ ಕಾಂಗ್ರೆಸ್ ಸರ್ಕಾರ ಸುಮ್ಮನೆ ಬೀಳುತ್ತಾ? ಗಣೇಶ ಮೆರವಣಿಗೆ ವೇಳೆ ನಡೆದಿದ್ದ ಕಲ್ಲು ತೂರಾಟದ ಬಳಿಕ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಸಿಡಿಗುಂಡಿನ ಮಾತಿಗೆ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ಭಾಷಣದ ವೇಳೆ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಆರೋಪಿಸಿ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯತ್ನಾಳ್ರವರ ಒಂದೊಂದು ಸಿಡಿಗುಂಡಿನ ಮಾತಿಗೂ ಏನು ಚಪ್ಪಾಳೆ, ಏನು ಸಿಳ್ಳೆ ಅಂತೀರ. ಮದ್ದೂರಿನ ಯುವಕರು ಕುಣಿದು ಕುಪ್ಪಳಿಸಿದ್ರು. ಮಂಡ್ಯವನ್ನ ಭಾಷಣದ ಉದ್ದಕ್ಕೂ ಹಾಡಿ ಹೊಗಳಿದ ಯತ್ನಾಳ್ರವರು, ನಾನು ಅಧಿಕಾರಕ್ಕೆ ಬಂದ್ರೆ ಗೋಹತ್ಯೆ ಮಾಡುವವರನ್ನ ಡಮಾರ್ ಮಾಡ್ತೀನಿ, ವಕ್ಫ್ ಅನುದಾನವನ್ನ ಗೋರಕ್ಷರಿಗೆ ನೀಡ್ತೀನಿ, ದೇವಸ್ಥಾನದ ಹುಂಡಿ ಹಣ ದೇಗುಲದ ಅಭಿವೃದ್ಧಿಗೆ ಮೀಸಲಿಡ್ತೀನಿ, ಭಾರತದಲ್ಲಿರುವ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ಕರೆತರಬೇಕು. ದೇಶ ವಿಭಜನೆ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ರು. ಮದ್ದೂರಿನ ಘಟನೆ ನೋಡಿದ್ರೆ ಅಂಬೇಡ್ಕರ್ ಅವರು ಹೇಳಿದ್ದು ಸತ್ಯ ಅನ್ಸುತ್ತೆ. ನಮ್ಮ ಸರ್ಕಾರ ಬಂದ್ರೆ ಮಸೀದಿ ಮುಂದೆ ಡ್ಯಾನ್ಸ್ ಮಾಡೋದಕ್ಕೆ ಅವಕಾಶ ಕೊಡ್ತೀನಿ. 2028ಕ್ಕೆ ವಿಧಾನಸೌಧದ ಎದುರು ಎಲ್ಲರೂ ಭಗವಾಧ್ವಜ ತರ್ತೀರಾ, ನನ್ನನ್ನು ಕರ್ನಾಟಕದ ಮುಖ್ಯಮಂತ್ರಿ ಮಾಡಿ ಅಂತ ಮನವಿ ಮಾಡಿದ್ರು ಯತ್ನಾಳ್ರವರು. ಈ ಮಾತಿಗೆ ಹುಚ್ಚೆದ್ದು ಕುಣಿದ ಮದ್ದೂರಿನ ಯುವ ಜನತೆ ಕೇಕೆ ಹಾಕಿ ಯತ್ನಾಳ್ರವರನ್ನ ಇನ್ನಷ್ಟು ಉಬ್ಬಿಸಿ ಮದ್ದೂರಿಗೆ ಬಂದಿದ್ದು ಸಾರ್ಥಕವಾಯಿತು ಅನ್ನುವ ಮಟ್ಟಿಗೆ ಯತ್ನಾಳ್ರವರು ಖುಷಿಯಾಗುವಂತೆ ಮಾಡಿಸಿದ್ರು. ಇನ್ನು ಭದ್ರತೆಗಾಗಿ ಬಂದಿದ್ದ ಪೊಲೀಸರು ಅಕ್ಷರಶಃ ಗೊಂದಲಕ್ಕೀಡಾಗಿದ್ರು. ಬಿಜೆಪಿಯ ಬಹುತೇಕ ರಾಜ್ಯದ ಸ್ಟಾರ್ ನಾಯಕರುಗಳು ಬಂದರೂ ಕೂಡ ಇಷ್ಟೊಂದು ಜನ ಸೇರಲಿಲ್ಲ. ಆದರೆ ಯತ್ನಾಳ್ರವರಿಗೆ ಸೇರಿದಂತಹ ಜನರನ್ನ ಕಂಡು ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಅಕ್ಷರಶಃ ಹರಸಾಹಸ ಪಟ್ಟರು. ಇನ್ನು ಯತ್ನಾಳ್ರವರ ಈ ಮದ್ದೂರು ಯಾತ್ರೆ, ಮದ್ದೂರಿನ ಸಿಡಿಗುಂಡಿನ ಯಾತ್ರೆ ಬಿಜೆಪಿಯ ಹೈಕಮಾಂಡ್ವರೆಗೂ ಕೂಡ ತಲುಪಿದೆ. ಯತ್ನಾಳ್ರವರ ಈ ಸಭೆಗೆ ಮದ್ದೂರಿನಲ್ಲಿ ಎಷ್ಟು ಜನ ಸೇರಿದ್ರು ಹಾಗೂ ಬಿಜೆಪಿರವರ ಭಾಷಣಕ್ಕೆ ಎಷ್ಟು ಜನ ಸೇರಿದ್ರು ಅನ್ನೋದನ್ನ ಕಂಪೇರ್ ಮಾಡ್ತಾ ಇದೆ ಬಿಜೆಪಿ ಹೈಕಮಾಂಡ್. ನಾನು ಬಿಜೆಪಿ ಪಕ್ಷಕ್ಕೆ ಎಷ್ಟೊಂದು ಅನಿವಾರ್ಯ ಅನ್ನೋದನ್ನ ತೋರಿಸಿಕೊಟ್ಟಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಪಕ್ಷದಲ್ಲಿ ಇದ್ರೂ ತೊಂದರೆ, ಪಕ್ಷದಲ್ಲಿ ಇಲ್ದಿದ್ರೂ ತೊಂದರೆ ಅನ್ನೋದನ್ನ ಬಿಜೆಪಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಬಿಜೆಪಿಯ ಹೈಕಮಾಂಡ್ ರಾಜ್ಯ ನಾಯಕರುಗಳು ನಿಮ್ಮ ಕೈಯಲ್ಲಿ ಏನು ಕಿಸಿಯಕ್ಕಾಗಲ್ಲ ಅಂತ ಯತ್ನಾಳ್ರವರನ್ನ ಮತ್ತೆ ಬಿಜೆಪಿಗೆ ವಾಪಸ್ ಕರೆತಂದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಬಿಜೆಪಿಗೆ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಬರಬೇಕಾ ಅಥವಾ ಹೊಸದೊಂದು ಹಿಂದುತ್ವದ ಪಕ್ಷ ಕಟ್ಟಬೇಕಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.